ಶನಿ ಅಮಾವಾಸ್ಯೆಯ ದಿನ ಈ ಪರಿಹಾರಗಳನ್ನು ಮಾಡಿದರೆ ನಿಮ್ಮ ಮನೆಯಲ್ಲಿನ ಎಲ್ಲ ಹಣದ ಸಮಸ್ಯೆಗಳೂ ಪರಿಹಾರವಾಗುತ್ತದೆ. ಈ ವಸ್ತುಗಳನ್ನು ಮನೆಗೆ ತಂದರೆ ನೀವು ಕೋಟ್ಯಾಧಿಪತಿಯಾಗುವ ಯೋಗವಿದೆ. ಹಾಗಾದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಯಾವ ನಾಲ್ಕು ವಸ್ತುಗಳನ್ನು ಮನೆಗೆ ತಂದರೆ ಶುಭ ಫಲಗಳು ಸಿಗಲಿದೆ ಎಂದು ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಆಗಸ್ಟ್ ಇಪ್ಪತ್ತ್ಮೂರು ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ ಇದೆ. ಈ ದಿನ ಶನಿವಾರವಾಗಿರುವುದರಿಂದ ಈ ಅಮಾವಾಸ್ಯೆಯನ್ನು ಶನಿ ಅಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಈ ವಿಶೇಷ ದಿನದಂದು ಬೌದ್ಧಿಕ ಸುಖಗಳ ಅಧಿಪತಿಯಾದ ಶುಕ್ರನ ನಕ್ಷತ್ರ ಬದಲಾಗಲಿದೆ. ಹೀಗಾಗಿ ಇದಕ್ಕೆ ದುಪ್ಪಟ್ಟು ಶಕ್ತಿ ಬರುವುದು. ಈ ದಿನ ಕೆಲವು ವಸ್ತುಗಳನ್ನು ಮನೆಗೆ ತರುವುದರಿಂದ ತುಂಬ ಶುಭ ಫಲಗಳು ಸಿಗಲಿವೆ. ಅಷ್ಟೈಶ್ವರ್ಯವೂ ನಿಮ್ಮದಾಗುವುದು ಮಾತ್ರವಲ್ಲದೆ ಲಕ್ಷ್ಮೀ ದೇವಿಯು ಮನೆಯಲ್ಲಿ ನೆಲೆಸಿ ಸಕಲ ವೈಭೋಗವನ್ನು ಕರುಣಿಸುತ್ತಾಳೆ. ಹಾಗಾದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ದಿನ ಯಾವ ವಸ್ತುಗಳನ್ನು ಮನೆಗೆ ತಂದರೆ ಶುಭ ಫಲಗಳು ದೊರೆಯುತ್ತವೆ ಎಂದು ಈಗ ತಿಳಿದುಕೊಳ್ಳೋಣ. ಈ ದಿನ ಮಹಿಳೆಯರು ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಸ್ನಾನ ಮಾಡಿ ಉಪವಾಸ ಮಾಡುವ ಪ್ರತಿಜ್ಞೆ ಮಾಡಬೇಕು. ಗಣೇಶನನ್ನು ನಮಸ್ಕರಿಸಿ ಗಂಗಾಜಲದಿಂದ ಭಗವಂತನಿಗೆ ಅಭಿಷೇಕ ಮಾಡಿ, ಜೊತೆಗೆ ದೇವಸ್ಥಾನಕ್ಕೆ ಹೋಗಿ ಹೂವು ಸಿಹಿ ತಿಂಡಿ ಅರ್ಪಿಸಿ ಪೂಜೆ ಸಲ್ಲಿಸಿ ವಿಘ್ನ ನಿವಾರಕ ವಿಘ್ನೇಶ್ವರನಲ್ಲಿ ನಿಮ್ಮ ಪ್ರಾರ್ಥನೆಗಳನ್ನು ಕೋರಿ ನಂತರ ಶಿವ ಪಾರ್ವತಿಯರ ಕಥೆಯನ್ನು ಕೇಳಬೇಕು. ಅಮಾವಾಸ್ಯೆ ಎಂದು ಅರಿಯದೆ ಪೂಜೆಯಲ್ಲಿ ಮಾಡಿದ ತಪ್ಪುಗಳಿಗೆ ಕ್ಷಮೆ ಕೇಳಿ ದೇವರನ್ನು ಆರಾಧಿಸಿ. ಈ ದಿನ ಮಾಡಿದ ವ್ರತಕ್ಕೆ ಪತಿಯ ಆಯಸ್ಸನ್ನು ಭಗವಂತ ಕರುಣಿಸುತ್ತಾನೆ. ಜೊತೆಗೆ ಕುಟುಂಬದಲ್ಲಿ ಸಂತೋಷ ನೆಲೆಸುವಂತೆ ಮಾಡುತ್ತಾನೆ. ಅಲ್ಲದೆ ಈ ಶನಿ ಅಮಾವಾಸ್ಯೆಯಂದು ಕೆಲವು ಪದಾರ್ಥಗಳನ್ನು ಮನೆಗೆ ತಂದರೆ ಕೂತು ತಿಂದರೂ ಖಾಲಿಯಾಗದಷ್ಟು ಸಂಪತ್ತು ನಿಮ್ಮದಾಗುತ್ತದೆ. ಹಾಗಾದರೆ ಯಾವ ವಸ್ತು? ಮೊದಲನೆಯದಾಗಿ ಅರಿಶಿನ. ಅರಿಶಿನ ರೋಗ ನಿರೋಧಕ ಗುಣಗಳನ್ನು ಹೊಂದಿದೆ ಅನ್ನುವುದು ನಮಗೆಲ್ಲರಿಗೂ ತಿಳಿದಿರುವ ವಿಷಯವೇ. ಆದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಇದನ್ನು ಶನಿ ಅಮಾವಾಸ್ಯೆ ಎಂದು ಮನೆಗೆ ತರುವುದರಿಂದ ದೀರ್ಘ ಸುಮಂಗಲಿ ಯೋಗ ನಿಮ್ಮದಾಗುತ್ತದೆ. ಜೊತೆಗೆ ಅಷ್ಟೈಶ್ವರ್ಯವೂ ಪ್ರಾಪ್ತಿಯಾಗುತ್ತದೆ. ದೀರ್ಘಕಾಲದಿಂದ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯದೇ ಇದ್ದರೆ ಅತಿ ಶೀಘ್ರದಲ್ಲಿ ಶುಭ ಕಾರ್ಯಗಳು ನಡೆಯುತ್ತವೆ. ಅರಿಶಿಣದಿಂದ ಮನೆಗೆ ಸಕಾರಾತ್ಮಕ ಶಕ್ತಿ ಪ್ರವೇಶ ಮಾಡುತ್ತದೆ. ಅಷ್ಟೇ ಅಲ್ಲದೆ ಈ ದಿನ ಅರಿಶಿಣದಲ್ಲಿ ಹಾಲನ್ನು ಹಾಕಿ ಲಕ್ಷ್ಮೀ ದೇವಿಯ ಮೂರ್ತಿಯನ್ನು ತಯಾರಿಸಿ ಪೂಜೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದು. ಅಮಾವಾಸ್ಯೆ ಮುಗಿದ ನಂತರ ಇದನ್ನು ಹರಿಯುವ ನೀರಿನಲ್ಲಿ ಅಥವಾ ಬಾವಿಯಲ್ಲಿ ಬಿಡಿ. ಇಲ್ಲವಾದರೆ ಇದನ್ನು ಪುಡಿ ಮಾಡಿ ಒಣಗಿಸಿ ಸ್ನಾನ ಮಾಡುವಾಗ ಹಚ್ಚಿಕೊಂಡರೆ ಮೈಯಲ್ಲಿ ದುರಾದೃಷ್ಟ ಹರಿದು ಹೋಗಿ ಅದೃಷ್ಟ ನೆಲೆಸುತ್ತದೆ. ಹಾಗೆ ಮೈಯಲ್ಲಿ ಸಕಾರಾತ್ಮಕತೆ ಪ್ರವೇಶಿಸುತ್ತದೆ. ಜೊತೆಗೆ ಮೈಯಲ್ಲಿ ಮನಸ್ಸಿನಲ್ಲಿ ಚೈತನ್ಯ ತುಂಬುವುದು. ಆದರೆ ಅಪ್ಪಿತಪ್ಪಿಯೂ ಇದನ್ನು ಕಾಲಿಗೆ ಹಚ್ಚಲೇಬಾರದು.
ಎರಡನೆಯದಾಗಿ ಕಲ್ಲುಪ್ಪು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಶನಿ ಅಮಾವಾಸ್ಯೆ ಎಂದು ಕಲ್ಲುಪ್ಪನ್ನು ಮನೆಗೆ ತಂದರೆ ತುಂಬಾ ಒಳ್ಳೆಯದು. ಕಲ್ಲುಪ್ಪು ಲಕ್ಷ್ಮೀ ದೇವಿಗೆ ತುಂಬ ಇಷ್ಟ. ಪುರಾಣಗಳ ಪ್ರಕಾರ ಲಕ್ಷ್ಮೀ ದೇವಿ ಹಾಗೂ ಉಪ್ಪು ಸಮುದ್ರದಲ್ಲಿ ಹುಟ್ಟಿರುವುದು ಎಂದು ಹೇಳಲಾಗುತ್ತದೆ. ಹೀಗಾಗಿ ಕಲ್ಲುಪ್ಪು ಇರುವ ಕಡೆ ಲಕ್ಷ್ಮೀ ದೇವಿ ನೆಲೆಸುತ್ತಾಳೆ. ಹೀಗಾಗಿ ಹಬ್ಬ ಹಾಗೂ ವಿಶೇಷ ದಿನಗಳಲ್ಲಿ ಕಲ್ಲುಪ್ಪು ಮನೆಗೆ ತಂದರೆ ತುಂಬ ಶುಭವಾಗುವುದು. ಅಮಾವಾಸ್ಯೆಯಂದು ಕಲ್ಲುಪ್ಪನ್ನು ಮನೆಗೆ ತಂದು ದೇವರ ಮನೆಯಲ್ಲಿ ಇಡುವುದರಿಂದ ತಲೆಮಾರುಗಳಷ್ಟು ಕೂತು ತಿಂದರೂ ಕರಗದಷ್ಟು ಸಂಪತ್ತು ನಿಮ್ಮದಾಗುತ್ತದೆ. ಹಣದ ಕೊರತೆ ಬರುವುದೇ ಇಲ್ಲ. ಹಣ ಪ್ರವಾಹದಂತೆ ಹರಿಯುವುದು. ಮಣ್ಣಿನ ಮಡಿಕೆಯಲ್ಲಿ ಉಪ್ಪನ್ನು ತುಂಬಿ ನಾಣ್ಯಗಳನ್ನು ಅದರಲ್ಲಿ ಇಟ್ಟರೆ ತುಂಬ ಒಳ್ಳೆಯದು. ಉಪ್ಪಲ್ಲಿ ಹಣ ಇಟ್ಟರೆ ಅದು ಬೆಳೆಯುತ್ತದೆ ಎಂದು ನಂಬಲಾಗುವುದು. ಈ ಉಪ್ಪಲ್ಲಿ ಹಣ ಇಟ್ಟರೆ ಅದು ಹೆಚ್ಚಾಗುವುದು. ಈ ದುಡ್ಡಿನಲ್ಲಿ ಚಿನ್ನ ತಂದರೆ ಮತ್ತೆ ಮತ್ತೆ ಚಿನ್ನ ತರುವ ಸಂದರ್ಭಗಳು ಬರುತ್ತವೆ. ಅಮಾವಾಸ್ಯೆಯಂದು ಬೆಳಗ್ಗೆ ದೇವರ ಮನೆಯಲ್ಲಿ ಇಟ್ಟ ಉಪ್ಪನ್ನು ಅಮಾವಾಸ್ಯೆ ಮುಗಿದ ನಂತರ ಅದನ್ನು ತೆಗೆದು ಲಕ್ಷ್ಮೀ ದೇವಿಗೆ, ನಿಮಗೆ ಹಾಗೂ ಮನೆಗೆ ದೃಷ್ಟಿ ತೆಗೆಯಿರಿ. ನಂತರ ಅದನ್ನು ನೀರಿನಲ್ಲಿ ತೇಲಿಬಿಡಿ. ಇದರಿಂದ ಶುಭ ಫಲಗಳು ನಿಮ್ಮದಾಗುತ್ತವೆ. ಮೂರನೆಯದಾಗಿ ಬೆಲ್ಲವನ್ನು ಮನೆಗೆ ತನ್ನಿ. ಶನಿ ಅಮಾವಾಸ್ಯೆಯಂದು ಬೆಲ್ಲವನ್ನು ಮನೆಗೆ ತರುವುದು ತುಂಬಾ ಒಳ್ಳೆಯದು. ಬೆಲ್ಲ ಅಂದರೆ ಲಕ್ಷ್ಮೀ ದೇವಿಗೆ ತುಂಬಾ ಪ್ರಿಯವಾದ ವಸ್ತು. ಹೀಗಾಗಿ ವಿಶೇಷ ದಿನಗಳಲ್ಲಿ ಲಕ್ಷ್ಮೀ ದೇವಿಯನ್ನು ಮನೆಗೆ ಬರಮಾಡಿಕೊಳ್ಳಲು ಬೆಲ್ಲದಿಂದ ಸಿಹಿ ತಯಾರಿಸಲಾಗುತ್ತದೆ. ಹೀಗಾಗಿ ಶನಿ ಅಮಾವಾಸ್ಯೆಯಂದು ಬೆಲ್ಲ ತಂದರೆ ಬಹುಬೇಗ ಸಿಹಿ ಸುದ್ದಿಯನ್ನು ನೀವು ಕೇಳುವಿರಿ. ಮನೆಗೆ ತಂದ ಬೆಲ್ಲದಿಂದ ಒಂದು ತುಂಡನ್ನು ಲಕ್ಷ್ಮೀ ದೇವಿಯ ಮುಂದೆ ಇಟ್ಟು ಉಳಿದ ಬೆಲ್ಲದಲ್ಲಿ ಸಿಹಿ ತಯಾರಿಸಿ ನೈವೇದ್ಯವಾಗಿ ಮಾಡಿ. ಇದರಿಂದ ಲಕ್ಷ್ಮೀದೇವಿ ಸಂತೋಷಗೊಂಡು ಸಕಲ ಐಶ್ವರ್ಯವನ್ನು ಕರುಣಿಸುತ್ತಾಳೆ. ನಾಲ್ಕನೆಯದಾಗಿ ಏಲಕ್ಕಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಶನಿ ಅಮಾವಾಸ್ಯೆಯಂದು ಏಲಕ್ಕಿಯನ್ನು ಮನೆಯಲ್ಲಿ ತರುವುದರಿಂದ ಅದೃಷ್ಟ ಐಶ್ವರ್ಯ ಮನೆಗೆ ಬರುತ್ತದೆ. ಈ ಏಲಕ್ಕಿಯಿಂದ ಒಂದು ಹಾರವನ್ನು ಮಾಡಿ ಅದನ್ನು ಲಕ್ಷ್ಮೀ ದೇವಿಗೆ ಹಾಕಿ ಒಂದು ವಾರದವರೆಗೂ ಬಿಟ್ಟು ಬಿಡಿ. ನಂತರ ಏಲಕ್ಕಿಯನ್ನು ಬಿಡಿಸಿ ಹಣ ಇಡುವ ಸ್ಥಳದಲ್ಲಿ ಪರ್ಸ್ನಲ್ಲಿ ಇಟ್ಟುಕೊಳ್ಳುವುದು ಒಳ್ಳೆಯದು. ಜೊತೆಗೆ ಇದನ್ನು ಅಡುಗೆಗೂ ಕೂಡ ಬಳಸಬಹುದು. ಆದರೆ ಮಾಂಸಾಹಾರ ತಯಾರಿಸುವಾಗ ಇದನ್ನು ಬಳಕೆ ಮಾಡಬಾರದು ಎನ್ನುವುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಧನ್ಯವಾದಗಳು.